ಇನ್ನು ಆಪರೇಷನ್ಗೆ ಕೊನೆಗೂ ಗ್ರೀನ್ ಸಿಗ್ನಲ್ ಕೊಟ್ಟಂತ ನಟ ದರ್ಶನ್. ನಟ ದರ್ಶನ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈಗಾಗಲೇ ಬೇಲ್ ಹಂತದಲ್ಲಿ ಅವರಿಗೆ ಬೇಲ್ ಪಡೆಯುವಂಥ ಹಂತದಲ್ಲಿ ಶೀಘ್ರವಾಗಿ ಅವರಿಗೆ ಆಪರೇಷನ್ ಆಗಬೇಕು ಅಂತ ಹೇಳಲಾಗಿತ್ತು. ಈಗ ಸಂಕ್ರಾಂತಿ ಹಬ್ಬದ ವೇಳೆ ದರ್ಶನ್ಗೆ ಆಪರೇಷನ್ ಆಗತ್ತೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಆಪರೇಷನ್ ಬಳಿಕ ಆರೋಗ್ಯದ ಬಗ್ಗೆ ನಿಗಾ ವಹಿಸಬೇಕು. ಒಂದೂವರೆ ತಿಂಗಳವರೆಗೂ ಕೂಡ ಫೈಟ್ ದೃಶ್ಯದಲ್ಲಿ ದರ್ಶನ್ ಭಾಗಿಯಾಗುವಂತಿಲ್ಲ ಅನ್ನುವಂಥ ಸೂಚನೆಯನ್ನು ಕೂಡ ಕೊಡಲಾಗಿದೆಯಂತೆ. ಹಾಗೆ ಶೂಟಿಂಗ್ ಒಂದು ಭಾಗ ಆದರೆ ಫೈಟಿಂಗ್ ಗೀಟಿಂಗ್ ಏನೂ ಮಾಡಬೇಡಿ ಅಂತ ಡಾಕ್ಟರ್ ಸಲಹೆ ಕೊಟ್ಟಿದ್ದಾರಂತೆ. ಕೇವಲ ಚಿತ್ರೀಕರಣದಲ್ಲಿ ಮಾತ್ರ ಭಾಗಿಯಾಗ್ಬೋದು ಅನ್ನುವಂಥ ಒಂದು ಸಲಹೆ ಇದೆ. ಫೆಬ್ರವರಿಯಲ್ಲಿ ಚಿತ್ರೀಕರಣದಲ್ಲಿ ದರ್ಶನ್ ಭಾಗಿಯಾಗ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಇಲ್ಲ, ಸರ್ಜರಿ ಅಂದರೆ ಇವಾಗ we are doing a regular treatment. ಇವಾಗ ಎಪಿಡ್ಯೂರಲ್ಲು ಮತ್ತು nerve root block and physiotherapy. By chance work ಆಗಲಿಲ್ಲ ಅಂದರೆ ಸರ್ಜರಿ ಅಂದರೆ ಫಿಕ್ಸೇಷನ್ ಅಂತ.
Fixation.
Fixation, L five S one fixation with inter body fusion ಅಂತ.
ಹಾಂ ಹಾಂ.
That's a surgery ಇದಕ್ಕೆ.
ಈಗ ಡಾಕ್ಟ್ರೆ ಅದು ಅದು ಈಗೇನು ಕೊಡ್ತೀರಾ ಡಾಕ್ಟ್ರೆ ಇಂಜೆಕ್ಷನ್?
ಇವಾಗ ನರ್ವ್ ರೂಟ್ ಬ್ಲಾಕು ಮತ್ತು ಎಪಿಡ್ಯೂರಲ್ ಅಂತ ಎರಡು ಇಂಜೆಕ್ಷನ್ ಕೊಡ್ತೀವಿ, ಆಯಿತಾ?
ಹಾಂ
ಅದು ಯೂಶಲಿ ಸುಮಾರು ಜನಕ್ಕೆ ವರ್ಕ್ ಆಗುತ್ತೆ.
ಹಾಂ.
ವರ್ಕ್ ಆದರೆ it is very good. ಆಮೇಲೆ ಕೋರ್ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಅಂಥದ್ದೆಲ್ಲ ಮಾಡ್ತೀವಿ.
ವರ್ಕ್ ಆಗಿಲ್ಲ ಅಂದರೆ operation.
Already he started his workout, ಅಂದರೆ diet and upper body, lower body ಎಲ್ಲ ವರ್ಕೌಟ್ ಮಾಡೋಕ್ಕೆ ಬಿಟ್ಟಿಲ್ಲ.
Okay.
ಡೆಡ್ ಲಿಫ್ಟು ಅಂಥದ್ದೆಲ್ಲ ಮಾಡೋಕ್ಕಾಗಲ್ಲ, no question at all. But ಈಗ he is trying to get back to shape. ಶೇಪಲ್ಲಿ ಇದ್ರೇ ಬ್ಯಾಕ್ ಸ್ವಲ್ಪ ಮೇಂಟೈನ್ ಆಗೋದು. People last time.
And ಇದು ಡಾಕ್ಟರ್ ಹೇಳ್ತಾ ಇರುವಂಥ ಮಾತು, ಶೇಪಲ್ಲಿದ್ದರೆ ಯಾವತ್ತೂ ಬೆನ್ನು ಸರಿಯಾಗಿರುತ್ತೆ ಅಂತ, ಔಟ್ ಆಫ್ ಶೇಪ್ ಹೋದರೆ ಇವೆಲ್ಲವೂ ಕೂಡ ಸಮಸ್ಯೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದ್ರ ಜೊತೆ ಜೊತೆಗೆ ಏನಾಗುತ್ತೆ, ಯಾವ ರೀತಿ ಟ್ರೀಟ್ಮೆಂಟ್ ನೀಡಲಾಗ್ತಾರೆ ಇದ್ರ ಬಗ್ಗೆ ಕೂಡ ವೈದ್ಯರು ಸಲಹೆಯನ್ನು ನೀಡ್ತಾ ಇದ್ದಾರೆ. ನಟ ದರ್ಶನ್ ಆಪರೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ ಬರ್ತಾ ಇದೆ. ನರ್ವ್ ರೂಟ್ ಬ್ಲಾಕ್ ಎಪಿಡ್ಯೂರಲ್ ಇಂಜೆಕ್ಷನ್ನ ಕೊಡಲಾಗುತ್ತೆ ಅನ್ನುವಂಥ ಮಾತನ್ನ ಇದೀಗ ತಾನೇ ಡಾಕ್ಟರ್ ಹೇಳ್ತಾ ಇದ್ರು. ಇದು ವರ್ಕ್ ಆಗಲಿಲ್ಲ ಅಂತ ಅಂದಾಗ ಸರ್ಜರಿ ಮಾಡಬೇಕಾಗತ್ತೆ ಅನ್ನುವಂಥ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಟಿವಿ ನೈನ್ಗೆ ವೈದ್ಯ ಡಾಕ್ಟರ್ ಅಜಯ್ ಹೆಗಡೆ ಈಗ ಮಾಹಿತಿಯನ್ನು ಕೊಟ್ಟಿರುವಂಥ, ಈಗ ತಾನೇ ಡಾಕ್ಟರ್ ಮಾತನಾಡ್ತಿದ್ದಾರೆ. ಅವರೇ ಹೇಳ್ತಾ ಇದ್ರು, ನಟ ದರ್ಶನ್ಗೆ ಆಪರೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಾಥಮಿಕವಾಗಿ ನಾವು ಟ್ರೀಟ್ಮೆಂಟನ್ನು ಕೊಟ್ಟಿದ್ದೀವಿ, ಅದೇನಾದರೂ ಸರಿಯಾಗಿ ವರ್ಕೌಟ್ ಆಗಿಲ್ಲ ಅಂದರೆ ಆಗ ಮತ್ತೆ ಇದು ಮಾಡಬೇಕಾಗತ್ತೆ, ಆಪ್ರೇಷನ್ಸ್ ಮಾಡಬೇಕಾಗತ್ತೆ ಅನ್ನುವಂಥ ಮಾತನ್ನು ಡಾಕ್ಟರ್ ಅಜಯ್ ಹೆಗಡೆ ಹೇಳ್ತಾ ಇದ್ದಾರೆ.